ನನ್ನ ಮ್ಯಾಗ ಸುಳ್ಳು ಕೇಸ್ ಹಾಕಿದ್ರು. ಈ ಮಡ್ಯಾಗ ಏನದ ಏನ್ ಬೇಕಾದ್ ಮಾಡಿದೆವು, ಮಡಿ ಸ್ವಾಮಿಗೆ ಎಲ್ಲ ಕೊಟ್ಟೆವು, ತೊಗೊಂಡೆವು, ಎಲ್ಲ ಮಾಡಿದೆವು. ನನ್ನ ಮಕ್ಳಿಗೆ ಒಟ್ಟು ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ ಅಂತ ಹೇಳ್ಕೇರಿಂದ ನಾ ಇಟ್ಟು ಮಾಡ್ಲಿಕತ್ತಿದ. ನನ್ನ ಮಕ್ಕಳು ಒಂದಲ್ಲ ಎರಡಲ್ಲ ಮೂರು ಜೀವ ಹೋಗ್ಯಾವ. ಅವ ಮಾದೇ ಮಾಡ್ಯಾನ. ಈಗ ಸಾಕ್ಷಿದವ್ರಿಗೆ ಏನು ಮಾಡ್ತಾನ, 5 ಲಾಕ್ ಕೊಡ್ತಾ 10 ಲಾಕ್ ಕೊಡ್ತಾ ಅಂತ ಹೇಳ್ಕೇರಿಂದ ಇದು ತೋತ ರೊಕ್ಕ ಕೊಟ್ಟು ಕೊಂಡು ಕೊಂಡು ತೊಗೊಂಡಂಗೆ ಮಾಡ್ಯಾನ. ಈಗ ಎಲ್ಲ ಹಂಚ್ಕೆ ಹಾಕ್ಯಾನ.
ಯಾರ್ಯಾರಿಗ್ರಿ?
ಅವ್ರ ಹೆಸರು ನನಗೆ ಅಟ್ಟು ತರ್ಕಿಲ್ಲ. 6 ಮಂದಿ ಅರ ಅವರು. ಅಂತ ಯಾರ್ಯಾರಿಗೆ ಕೊಡ್ತಾನ ಯಾರಿಗೆ ನೀವು ಮಡಿ ಸ್ವಾಮಿ ಏನು ಮಾಡ್ತಾನ, ನಾ ಸಾಕ್ಷಿ ಹೇಳ್ಸಲ್ಲ, ನನ್ನ ಹಂತಿಲ್ ರೊಕ್ಕ ಬಂದಾವ, ನೀವು ಒಟ್ಟು ನೀವು ಇದು ಮಾಡಿಸ್ರಿ ಅಂತ ಇವ ಮಡುಸ್ವಾಮಿ ಹೇಳ್ಕೊತಾನ. ಮಡುಸ್ವಾಮಿಗೆ ನಾ ಮಾದೇಂದು ಮಾಡತನ ಹೇಳೇ ಇಲ್ಲ. ಹೆಣ್ಣು ಬಲ್ಲಿ ನಾ ಎದಕ್ಕೆ ಹೇಳ್ಕೊಲಿ, ರೊಕ್ಕ ಕೊಟ್ಟಿದ್ದತ್ತ ನಾ ಹೇಳ್ತಾನ. ಅವನಿಗೆ ನನಗೆ ಏನು ಸಂಬಂಧ ಇಲ್ಲ. ನನ್ನ ಮಗನ ಕೂಡ ಅವ ಮೊದಲು ಇದ್ದ ಅದು ಮತ್ತು ಅವಾಗ ಏನಾಗ್ಯದ ಯಾರಿಗೂ ನನಗೆ ಗೊತ್ತಿಲ್ಲ. ತನ್ನ ಭಯಕ್ಕಾಗಿ ತಾ ಹೋಗಿ ಎಲ್ಲ ಹುಡುಗರ್ದು ಒಂದಲ್ಲ ಎರಡಲ್ಲ 30-40 ಹುಡುಗರಿಗೆ ಕರ್ಕೊಂಡು ಹೋಗಿ ಮಾಡ್ಯಾನ. ಅದು ಮಾಡ್ಯಾನ, ಪಾರ್ಗಳಿಗೆ ಭೀ ಎಲ್ಲ ಕೈ ಬಿಟ್ಟಾನ.
ಯಾರ್ರೀ ಮಡುಸ್ವಾಮಿ ಕೈ ಬಿಟ್ಟಾರ?
ಕೈ ಬಿಟ್ಟಾನ. ಮತ್ತು ಈಗ ನಮ್ಗೆ ಸಂಬಂಧ ಇಲ್ಲ ಪಾರ್ಗಳಿಗೆ ತನ. ಈಗ ನನಗೆ ಅವ್ರು ಬಂದು ಹಿಂಗೆ ರೀ ಆ ಥರ ನಮಗೆ ಗೊತ್ತೇ ಇಲ್ಲ ಅದು. ನಾ ಹೆಣ್ಬಾಲಿ ನಮಗೆ ಹೊಟ್ಟೆ ತುಂಬಿಸೋದು ರಗಡಾಗ್ಯದ, ನಾ ಎಲ್ಲಿ ಇವ್ರಿಗೆ ರೊಕ್ಕ ತಂದು ಕೊಡಲಿ ಹೊಡಿಯಪ್ಪ ಅಂತ ನಾ ಹೇಳಿ ಅವ್ನು ತಾ ಇಲ್ಲಿ ನನ್ನ ಮಗನ ಹೆಸ್ರು ಮ್ಯಾಗ ತಾ ಹೆಸ್ರು ಬೆಳೆಸ್ಕೋಬೇಕಂತ ಹೇಳ್ಕೇರಿಂದ ತಾ ಒಟ್ಟು ಇಲ್ಲಿ ಮಾಡಿಸ್ಕೇರಿಂದ ತಾ ಹೆಸ್ರು ಬೆಳೆಸ್ಕೊಂಡನ. ಈಗೆಲ್ಲ ಹುಡುಗರ್ದು ಕೈ ಬಿಟ್ಟನ. ಕೈ ಬಿಡಲಕ್ಕ ಅಂದಿದ್ರಿರ್ಲಿ ನನ್ನ ಮಗನಿಗೆ, ನನ್ನ ಸಣ್ಣ ಮಗ ಎಲ್ಲೇನೋ ನನಗೆ ಗೊತ್ತಿಲ್ಲ. ಅವ ಅವ್ನ ಹೆಂಡ್ತಿಗೆ ರೇಪ್ ಕೇಸ್ ಮಾಡ್ಕೇರಿಂದ ಸುಳ್ಳು ಕೇಸ್ ಹಾಕಿ ನನ್ಗೆ ಭೀ ಹಾಕದ, ನಮ್ಮ ನಾದ್ನಿ ಮಗನ ಆ ಹುಡುಗಗೆ ಭೀ ಹಾಕಿಸದ, ಸುಳ್ಳು ಕೇಸ್ ಹಾಕಿಸದ.
ಯಾರ್ರೀ?
ಮಡಪ್ಪ ಮಡುಸ್ವಾಮಿ ಚಲೋನೇ ಇದ್ರಿ ಅವ ಮೊದಲು.
ಮಾಡು ಏ ಚಲೋ ಇದ್ದಲ್ಲ ನಿಮ್ ಜೋಡಿ? ಹಾಂ,
ಮತ್ತು ಈಗ ಅವ್ನಿಗೆ ಏನು ಗೊತ್ತು ಯಾರಿಗುನ್ರಿ ಈಗ. ಮತ್ತು ಅವ ನಮ್ಗೆ ಯಾನಿ ಸಂಬಂಧ ಇಲ್ಲ ಅವರು ನಮ್ಗೆ ಅಂತ ಹೇಳ್ತಾನ. ಅಂದ್ ಸುಳ್ಳು ಇಲ್ರಿ ಅಂದ್ ಸುಳ್ಳು ಕೇಸ ಹಾಕದ, ನನ್ನ ಮ್ಯಾಗ ಭೀ ಹಾಕದ, ನನ್ನ ಮಗನ ಮ್ಯಾಗ ಹಾಕದ, ನನ್ನ ಅಳಿಯನ ಮ್ಯಾಗ ಹಾಕದ.
ಈಗ ನಿಮ್ ಕೂಡ ಇಲ್ಲೇನ್ರ?
ನನ್ನ ಮಗ ಎಲ್ಲೇನ ನನಗೆ ಗೊತ್ತಿಲ್ಲ. ಅವ ಬಂದು ಅವ್ನ ಹೆಂಡ್ತಿಗೆ ಯಾವಾಗ ಮಾಡಿರ್ಬೇಕು? ಇವನ್ ಏನು ಮದ್ವೆ ಮಾಡ್ಕೊಳಣ?
ನಿಮ್ಮ ಮಗ ಅಂದ್ರೆ ಯಾರ್ರೀ?
ನನ್ನ ಸಣ್ಣ ಮಗ ಶಿವಾನಂದ.
ಯಾರ್ರೀ ಹೆಸರು? ಹಾಂ, ಶಿವಾನಂದ ಹೆಸರು ಹಾಕ್ಯಾರ.
ಹಾಂ ಹಾಸ್ಯಾನ.
ಯಾರ ಇವ್ ಜೋಡಿ, ಮುಡುಕು ಜೋಡಿ.
ಹಾಂ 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 ಹ್ಞೂ ಮುದುಕಗೆ ಹಾಕ್ಯಾರನ್ ಬಿಟ್ರೆ ನನಗೆ ಗೊತ್ತಿಲ್ಲ. ಮುದುಕನೂ ಭೀ ನಮ್ಮ ಕೂಡ ಇಲ್ಲ, ಮತ್ತು ಅವ ಮಡುಸ್ವಾಮಿ ನಮ್ಮ ಕೂಡ ಇಲ್ಲ. ನನಗೆ ಮ್ಯಾಗ ಕೇಸ್ ಅದ, ನಾ ಬರೀಬೇಕಾಗ್ತದ. ಅಂದು ವಾರಂಟ ಪಿರಂಟ ಆಯ್ತಂದ್ರೆ ನಾ ಯಾರು ಕೂಡ ಬರಲಿ, ಮತ್ತು ಬರ್ತೀನೋ ಹೋಗ್ತೀನೋ. ಹಾಂ, ಮತ್ತು ನಾವು ಒಟ್ಟು ಮತ್ತು ಎಲ್ಲಿ ಬರಬೇಕು ಎಲ್ಲಿ ಹೋಗ್ಬೇಕು ನಾವು ಹೆಣ್ಮಕ್ಳು.
ನಿಮಗೇನ್ರಿ ಜೀವ ಭಯ ಐತೇನು ಮತ್ತೆ?
ಹಾಂ, ನನ್ನ ಜೀವಕ್ಕೆ ಭಯ ಆದ್ರಿ.
ಯಾರ ಕಡೆ?
ಮಾದೇನ ಕಡೆ ಭೀ ಅದ, ಮಡುಸ್ವಾಮಿ ಕಡೆ ಭೀ ಅದ.
ಯಾಕ್ರಿ ಮಡುಸ್ವಾಮಿ ನಿಮ್ಗೆ ಚಲೋ ಇದ್ದಿದ್ದು ಯಾಕೆ ಹಿಂಗ?
ಚಲೋ ಇದ್ರಿ. ಮತ್ತು ಮುಂದೆ ಅವ ಹಿಂಗೆ ಹಿಂಗೆ ಹಿಂಗಾದ್ರಿ. ಪೈಲ ಭೀ ಅವ ಮಾದ್ಯಾಗ ಮಾಡತ್ತ ನಾ ಹೇಳೇ ಇಲ್ರಿ ಅವ್ನಿಗೆ. ನಮ್ಗೆ ಅವ್ನಿಗೆ ಏನು ಸಂಬಂಧ ಇಲ್ರಿ. ತನ್ನ ಭಯಕ್ಕಾಗಿ ತಾ ಮಾಡ್ಯಾನ್ರಿ ಮೊದಲು ಮಾದ್ಯಾಗ.
ದೋಸ್ತಿ ಸಲುವಾಗಿ ಮಾಡಿದಂತಲ್ರಿ ಅವ್ರು.
ಹಾಂ, ಅದೇ ಆ ದೋಸ್ತಿ ಸಲುವಾಗಿ ಮಾಡಿದ ಅಂತ ಹೇಳಿದ ದೋಸ್ತರಿಗೆ ಹಿಡ್ಕೊಂಡು ಹೋಗ್ಬೇಕಲ್ಲ ಹುಡುಗ.
ಅವಾಗೆಲ್ಲ ದೋಸ್ತಿ ಸಲುವಾಗಿ ಮಾಡಿದ್ರಿ.
ಈ ಸದ್ದ ಒಂದಲ್ಲ ಎರಡಿಲ್ಲ 30 ಹುಡುಗರಿಗೆಲ್ಲ ಮಣ್ಣಾಗ ಹಾಕ್ದಂಗಿಲ್ಲ ಹೇಳ್ತಿ. ಅವರು ನಮ್ಮ ಮಕ್ಳು ಹಂಗೆ ಅಲ್ಲ ಅವರು ಭೀ. ಹಾಂ, ಅವ್ರಿಗೆಲ್ಲ ಕರ್ಕೊಂಡು ಹೋಯ್ದು ನೀ ಕೆಲಸ ಮಾಡಿಸಿದಿ, ಈಗ ನನ್ನ ಮಗನ ಹೆಸ್ರು ಮ್ಯಾಗ ನೀ ರೊಕ್ಕ ಗಳಿಸಿದೆ ಅವ್ನು ಬಿಟ್ಟು ಅದು ಗೊತ್ತಿಲ್ಲ. ಇವ್ನು ಈ ಇರ್ಲಿಕ್ಕೆ ಜಾಗ ಇತ್ತಲ್ಲ, ಗಟ್ರದಾಗಿದ್ದವ 2 ಮಜಲಿ ಮನೆ ಕಟ್ಟದ, ಎಲ್ಲಿ ರೊಕ್ಕ ತಂದ? ನನ್ನ ಮಗನ ಹೆಸ್ರು ಮ್ಯಾಗೆ ಗಳಿಸ್ದಿಲ್ಲ, 2 ಗಾಡಿ ತೊಗೊಂಡ.
ಓಕೆ,
ಹಾಂ,
ನಿಮ್ಮ ಮಗನ ಹೆಸರು ಮ್ಯಾಗ ಹೆಂಗ್ ಗಳಸಾಕತ್ತನ್ರಿ?
ಹಾಂ, ನಮ್ಮ ಧರ್ಮದಿನ ಹೆಸರು ಹೇಳಿ ಹಿಂಗೆ ದವಾಖಾನಿಗೆ ಹಾಕ್ತಾನ.
ಅಂದ್ರೆ ಯಾರಿಗೆ ಯಾರಿಗೆ ಹೇಳ್ತಾನೆ?
ನಾ ಮಲ್ಕರ್ಜಿ ಇದ್ದ, ನಾ ಶಿವಾನಂದ ಇದ್ದ, ನಾವು ಮಾತಾಡ್ತೇವೆ, ರೊಕ್ಕ ಕೊಡ್ರಿ ಅಂತೇಳಿ ಹಿಂಗೆ ಹೇಳ್ತಾನೆ.
ಹಪ್ತ.
ಹಾಂ, ಹಪ್ತಾ ಕೊಡೋತನ ಯಾನ ಅದು ನಮಗೆ ಗೊತ್ತಾಗಲ್ರಿ. ಒಟ್ಟು ಹಿಂಗೆ ದವಾಖಾನಿಗೆ ಹಾಕಿ ನಮ್ಮ ಹೆಸ್ರು ಖರಾಬ್ ಮಾಡ್ತಾನೆ ರೀ.
ಈಗ ಏನಾಗ್ಬೇಕಂತೀರಿ ನೀವು?
ಹಾಂ,
ಈಗ ಏನಾಗ್ಬೇಕಂತ ಬಂದಿರಿ?
ನಾ ಏನಿಲ್ರಿ, ನನ್ನ ಮಕ್ಳಿಗೆ ಒಟ್ಟು ನ್ಯಾಯ ಸಿಗ್ಬೇಕು ರೀ. ಸಾಕ್ಷಿದವ್ರಿಗೆ ಅವ ಒಟ್ಟು ಹೇಳ್ಬಿಡಲ್ಲ ಏನು ಅದು ಒಂದು.
ಯಾರು ಹೇಳ್ಬಿಡುವಾರ್ರಿ ಮಡುಸ್ವಾಮಿ?
ಹಾಂ, ನಾನು ಅಂತಿಲ್ಲ ರೊಕ್ಕ ಬಂದಂಗೆ ಆಗ್ಯಾವ, ನೀ ಒಟ್ಟು ಈ ಇದು ಮಾಡಬೇಡ್ರಿ, ಸಾಕ್ಷಿ ಹೇಳಬೇಡ್ರಿ, ಒಟ್ಟು ಕೊಂಡು ತೊಗೊಂಡಂಗೆ ಮಾಡ್ಯಾನ ರೀ ಅವ ಒಟ್ಟು.
ಹೋ ಹೋ ಹೋ. ಯಾರು ಮಡುಸ್ವಾಮಿ?
ಹಾಂ,
ಅಲ್ಲಿ ತಾನೇ ಎಲ್ಲ ಮಾಡಕ್ ಹಚ್ಚಿದೇನು?
ತಾನೇ ಮಾಡಕ್ಕೆ ಹಚ್ಚಾನ ರೀ ಖರೆ, ಈಗ ಹಂಗೆ ಮಾಡ್ಯಾನ ರೀ. ಮತ್ತು ನಾವು ಏನು ಹೇಳಣ ರೀ ಅವ್ನ್ದು? ಹಾಂ ಹಾಂ, ಪೈಲ ನನಗೆ ಎಲ್ಲಿ ನ್ಯಾಯ ಸಿಕ್ಕಲ್ರಿ.
ಓಕೆ.
ಈಗ ನನಗೆ ಪೊಲೀಸ್ರು, ನಾ ಯಾರಿಗೆ ನಂಬ್ಬೇಕು ರೀ? ಪೊಲೀಸರೇ ಬಂದು ನನ್ನ ಮಕ್ಳಿಗೆ ಮಾಡಿದ್ಬಳಿಕ ನಾನು ಪೊಲೀಸ್ರಿಗೆ ನಂಬಲೆ? ನೀವು ಇದ್ರಿ ನಿಂತಿರಿ ಅಂದ್ರೆ ಭೀ ನಿಮ್ಮ ಮ್ಯಾಗ ಭೀ ನಮಗೆ ನಾನೇ ಒಬ್ಬಾಕಿ ಉಳ್ದಿದ್ದ, ನನಗೆ ಹೊಡಿಲಿ. ನನ್ನ ಮಗ ಸಣ್ಣ ಮಗ ಎಲ್ಲಿ ನನಗೆ ಗೊತ್ತಿಲ್ಲ. ಎಲ್ಲ ಅವ ದುಡ್ಕೊಂಡು ಆ ಕಡೆ ಹೋಗ್ಯಾರ ಅವರು, ಆ ಕಡೆ ದುಡ್ಕೊಂಡು ತಿನ್ಲಿಕ್ಕೆ ಅವ್ನಿಗೆ ಸುಳ್ಳು ಕೇಸ್ ಹಾಕ್ಯಾನ ಅವ. ಅಲ್ಲಿಂದ ಬಂದು ಇವ್ನ ಹೆಂಡ್ತಿಗೆ ಯಾವಾಗ ಇದು ಮಾಡಿರ್ಬೇಕು? ಹಾಂ, ಅವನಿಗೆ ನಮಗೇನು ಸಂಬಂಧ ಇಲ್ಲ. ನಮ್ಮ ಹೆಸರು ಹೇಳಿ ಎಲ್ಲ ಕಡೆ ರೊಕ್ಕ ಎತ್ತಾನ, ನಮ್ಮದು ವಜ್ಜಿ ಮಾಡ್ಯಾನ. police ಡಿಪಾರ್ಟ್ಮೆಂಟ್ಗೆ ಹೋತಾನ, ಶಿವಾನಂದ ಹಾಕ್ರಿ, ಎಲ್ಲಾರ ಆಯ್ತಂದ್ರೆ ಶಿವಾನಂದ ಹಾಕ್ರಿ, ಅವಂದು ಹಾಕ್ರಿ, ಆ ಹುಡ್ಗಂದು ಹಾಕ್ರಿ, ಈ ಹುಡ್ಗಂದು ಹಾಕ್ರಿ. ಮತ್ತು ಈಗ ಬಂದ ಬಳಿಕ ಮತ್ತು ಮಂದಿ ಮಕ್ಳು ಇದ್ದ ಬಳಿಕ ಬರೋದು ಹೋಗೋದು ನಡೆಯೋದೇ ಇಲ್ಲ. ಈಗ ನಾನು ಬರೀ ನಾ ಕೋರ್ಟಿಗೆ ಬರ್ತಾ ಅಟ್ಟೆ, ಎಲ್ಲಿ ನಿಂದ್ರ ಏನಿಲ್ಲ. ನನ್ನ ಜೀವಕ್ಕೆ ಭಯ ಅದ. ಒಟ್ಟು ಅವರು ನನ್ನ ಮಕ್ಳಿಗೆ ನ್ಯಾಯ ಸಿಗಬೇಕು, ಅದು ಒಂದೇ ಬೇಡ್ಕೊತೀನಪ್ಪ.